ನಮಸ್ಕಾರ, ನಾನು B M Bhat, C P M ಪಕ್ಷದ ಮುಖಂಡ. ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಪ್ರಬಲವಾದಂತಹ ಅತ್ಯಂತ ಒಳ್ಳೆಯ ಪ್ರಧಾನಿ ಮೋದಿ ಅಂತ ಹೇಳ್ಕೊಂಡು ಕೆಲವು ಭಕ್ತರು, ಅಂಧ ಭಕ್ತರು ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲವೂ ಮೋದಿ ಬಂದ ಮೇಲೆಯೇ ಭಾರತ ಸ್ವತಂತ್ರವಾದ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇಲ್ಲಿ ಏನೂ ಆಗಿರಲಿಲ್ಲ, ಹಗರಣಗಳ ಸರ್ಕಾರ ಆಗಿತ್ತು ಅಂತ ಹೇಳುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಹಗರಣಗಳಾಗಲಿಲ್ಲ, ಭ್ರಷ್ಟಾಚಾರ ಇರಲಿಲ್ಲ ಅಂತ ಕಮ್ಯುನಿಸ್ಟರಾದ ನಾವಂತೂ ಹೇಳೋದಿಲ್ಲ, ನಾವೇ ಹೋರಾಟ ಮಾಡ್ತಿದ್ದವರು. ಇವರೇನು ಬಿ ಜೆ ಪಿಯವರು ನಮ್ಮ ಜೊತೆ ಆ ಹಗರಣಗಳ ವಿರುದ್ಧ ಹೋರಾಟಕ್ಕೆ ಬರ್ತಿರಲಿಲ್ಲ. ಅದಕ್ಕೆ ಅವರು ಕಾರಣ ಕೊಡೋದು ಸಾಮಾಜಿಕ ಜಾಲತಾಣದಲ್ಲಿ, ಮೋದಿ ಐದು ವರ್ಷ ಆಡಳಿತ ಮಾಡಿ ಪುನಃ ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಾಗ ಹೆಚ್ಚು ಸ್ಥಾನಗಳನ್ನು ಬಳಸಿ ಗಳಿಸಿದ್ದಾರೆ, ಅವರ ಜನಪ್ರಿಯತೆ ಇನ್ನಷ್ಟು ಹೆಚ್ಚಾಗಿದ್ದಾರೆ, ಅದೆಷ್ಟೋ ಜನ ಟೀಕೆ ಮಾಡ್ತಾಯಿದ್ರು. ಮಾತ್ರ ಅಲ್ಲ, ನೋಟ ಅಮಾನ್ಯೀಕರಣದಲ್ಲಿ ಜನ ಸತ್ತೋಗಿದ್ದಾರೆ ಅಂತೇಳಿ ಟೀಕೆಗಳಿತ್ತು. ಈಗೆಲ್ಲ ಇದ್ರೂ ಕೂಡ ಜಿ ಎಸ್ ಟಿ ಜಾರಿಗೆ ತಂದಿದ್ರು. ಇದನ್ನೆಲ್ಲ ಮೀರಿ ಅವರು ಗೆದ್ದು ಬಂದಿದ್ದಾರೆ, ಹೆಚ್ಚು ಸೀಟುಗಳನ್ನು ಪಡೆದಿದ್ದಾರೆ ಅಂತೇಳುವ ಪ್ರಚಾರಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ಮಾಡ್ತಾ ಇದ್ದಾರೆ. ಆದರೆ ಎಷ್ಟೇ ಅವರು ಪ್ರಚಾರಗಳನ್ನು ಮಾಡಿದರೂ ಕೂಡ ಅವರ ಟೀಕೆಗಳಿಂದಾಗಿ ಜನರ ಓಟು ಕಡಿಮೆ ಆಗಿದೆ ಅಂತ ಹೇಳುವಂಥದ್ದು, ಅವರು ಪಡೆದ ಓಟು ಮೂವತ್ತಾರು ಶೇಕಡ ಮಾತ್ರ. ಉಳಿದ ಅರವತ್ನಾಲ್ಕು ಶೇಕಡ ವಿರೋಧ ಪಕ್ಷಗಳು ಹಂಚಿಕೊಂಡಿವೆ. ಬಹುಮತ ಅವರಿಗೆ ಬಂದಿತ್ತು, ಅವರು ಗೆದ್ದು ಅಡ ಅಧಿಕಾರ ಮಾಡ್ತಾ ಇದ್ದಾರೆ. ಹಾಗೆ ಅಂತ ಹೇಳಿಕೊಂಡು ಅವರು ಆ ಮತದಾನಕ್ಕೆ ಭಾಗವಹಿಸದೇ ಇದ್ದವರು ಕೂಡ ಮೋದಿ ವಿರೋಧಿಗಳೇ ಆಗ್ತಾರೆ. ಅಂದರೆ ಬಹುಸಂಖ್ಯಾತರು ಇವತ್ತು ಮೋದಿಗಳ ವಿರೋಧವಾಗಿ ಭಾರತದಲ್ಲಿ ಈಗಲೂ ಇದ್ದಾರೆ ಅಂತ ಹೇಳೋದನ್ನು ಅರ್ಥ ಮಾಡಿಕೊಳ್ಳಬೇಕು. ಇನ್ನು ಅವರು ಬ ಅಧಿಕಾರಕ್ಕೆ ಬಂದದ್ದೇ ಹಲವಾರು ಸುಳ್ಳುಗಳ ಭರವಸೆಗಳಿಂದ. ಮುಖ್ಯವಾಗಿ ಕೇಜ್ರಿವಾಲ್ ಮತ್ತು ಅಣ್ಣಾ ಹಜಾರೆಯವರ ಭ್ರಷ್ಟಾಚಾರ ವಿರೋಧಿ ಹೋರಾಟದಲ್ಲಿ ದೊಡ್ಡ ರೀತಿಯ ಲಾಭವನ್ನು ಪಡೆದವರು ಬಿ ಜೆ ಪಿಯವರು. ನಾವು ಭ್ರಷ್ಟಾಚಾರ ಮುಕ್ತ ಭಾರತವನ್ನು ನಿರ್ಮಾಣ ಮಾಡ್ತೇವೆ ಅಂತೇಳಿ ಅಧಿಕಾರಕ್ಕೆ ಬಂದವರು. ಆದರೆ ಅತ್ಯಂತ ದೊಡ್ಡ ಭ್ರಷ್ಟಾಚಾರ, ಅತಿಭ್ರಷ್ಟರಾಗಿ ಅಧಿ ಆಡಳಿತ ಮಾಡಿದವರು ಕೂಡ ಬಿ ಜೆ ಪಿಗರು. ಹಗರಣಗಳ ಸಾಲೆ ಹರ ಸಲಮಾಲೆಗಳಿತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ, ಬೇರೆ ಬೇರೆ ಅದರ ಮೊದಲನೇ ಸರ್ಕಾರದಲ್ಲಿ ಅಂತ ಹೇಳುವಾಗ ಬಂದಿತ್ತು. ಬ್ರೋಫರ್ಸ್ ಹಗರಣ ಆಗಿರ್ಬೋದು, ಹವಾಲಾ ಹಗರಣ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಹಗರಣಗಳಿದ್ದವು. ಆದರೆ ಏನಿದ್ರೂ ಕೂಡ ಒಂದು ಒಂದೂವರೆ ಸಾವಿರ ಕೋಟಿ ರೂಪಾಯಿ ಹಗರಣಕ್ಕಿಂತ ಜಾಸ್ತಿ ಯಾವುದೇ ಹಗರಣ ಇರಲಿಲ್ಲ. ಆದರೆ ಈ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದಲ್ಲಿ ಚುನಾವಣಾ ಬಾಂಡೇ ಹದಿನಾರು ಸಾವಿರ ಕೋಟಿ ರೂಪಾಯಿ ಹಗರಣಗಳು ಬೆಳಕಿಗೆ ಬಂದಿದೆ. ಈಗ ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಎತ್ತಿ ಹಿಡಿದಿದೆ. ಮಾತ್ರ ಅಲ್ಲ, ಇಡೀ ಜಗತ್ತಿನಲ್ಲಿ ಅತಿ ದೊಡ್ಡ ಹಗರಣ ಅಂತ ಹೇಳುವಂಥದ್ದು ವಿವಿಧವಾಗಿದೆ. ಜಗತ್ತಲ್ಲಿ ಭಾರತ ದೇಶ ತಲೆದಗ್ಗುವಂಥ ವ್ಯವಸ್ಥೆ ಹಗರಣವನ್ನು ಇವರು ಮಾಡಿದ್ದಾರೆ. ಆದರೆ ಈ ಭ್ರಷ್ಟರನ್ನೆಲ್ಲ ಜೈಲಿಗೆ ಹಾಕ್ತೇನೆ, ಭ್ರಷ್ಟರ ಜನ ಭ್ರಷ್ಟ ಭ್ರಷ್ಟಾಚಾರ ಮುಕ್ತ ದೇಶವನ್ನು ಮಾಡ್ತೇನೆ ಅಂತ ಹೇಳಿದಂಥ ನರೇಂದ್ರ ಮೋದಿಯವರು ಭ್ರಷ್ಟರನ್ನು ಬಿಜೆಪಿ ಸೇರಿಸಿಕೊಂಡು ಅವರಿಗೆ ಕ್ಲೀನ್ ಚಿಟ್ ಕೊಡ್ತಾ ಇರುವಂಥ ಕೆಲಸವನ್ನು ನೋಡ್ತಾ ಇದ್ದೇವೆ ನಾವು. ಈಗ ನಾವು ಇನ್ನೊಂದು ಇದರಲ್ಲಿ ಆಲೋಚನೆ ಮಾಡಬೇಕಾದ್ದು, ಚುನಾವಣಾ ಬಾಂಡ್ ಹೆಸರಲ್ಲಿ ಅದು ಲಂಚ ಹೇಗಾಗೋದು? ಚುನಾವಣಾ ಪಕ್ಷ, ರಾಜಕೀಯ ಪಕ್ಷಗಳಿಗೆ ಹಣ ಕೊಡುವುದಲ್ವ, ಅದು ಸಹಜ, ಕೊಡಲಿ. ಆದರೆ ಮೊದಲಿನ ವ್ಯವಸ್ಥೆ ಹೇಗಿತ್ತು? ಕಂಪನಿಗಳು ತನ್ನ ಆದಾಯದ ಏಳು ಪರ್ಸೆಂಟ್ ಮಾತ್ರ ಚುನಾವಣೆ ಅಥವಾ ರಾಜಕೀಯ ಪಕ್ಷಗಳಿಗೆ ಹಣ ಕೊಡಲಿಕ್ಕೆ ಅವಕಾಶ ಇತ್ತು. ಅದನ್ನು ಅವರು ಬ್ಯಾಲೆನ್ಸ್ ಶೀಟಲ್ಲಿ ತೋರಿಸಬೇಕಾಗಿತ್ತು. ಆಮೇಲೆ ಚುನಾವಣಾ ಇಲಾಖೆಗೆ ರಾಜಕೀಯ ಪಕ್ಷಗಳು ನನಗೆ ಇಷ್ಟ ಕಂಪನಿಯವರು ಹಣ ಕೊಟ್ಟಿದ್ದಾರೆ ಅಂತೇಳಿ ಲೆಕ್ಕ ಕೊಡಬೇಕಾಗಿತ್ತು. ಈ ನರೇಂದ್ರ ಮೋದಿ ತಂದ ತಿದ್ದುಪಡಿಯಿಂದಾಗಿ ಚುನಾವಣಾ ಬಾಂಡ್ ರೂಪದಲ್ಲಿ ಬರುವಾಗ ಯಾರ ಹಣ ಕೊಟ್ಟಿದ್ದು ಅಂತ ಗೊತ್ತಾಗೋದಿಲ್ಲ, ಯಾವ ಕಂಪನಿ ಕೊಟ್ಟದ್ದು ಅಂತ ಗೊತ್ತಾಗೋದಿಲ್ಲ, ಇವರಿಗೆ ಎಷ್ಟು, ಯಾವ ಯಾವ ಪಕ್ಷಗಳಿಗೆ ಎಷ್ಟೆಷ್ಟು ಬಂದಿದೆ ಅಂತ ಗೊತ್ತಾಗೋದಿಲ್ಲ. ಈ ಚುನಾವಣಾ ಬಾಂಡ್ ಹಗರಣದಲ್ಲಿ ಸುಮಾರು ಎಂಟು ಸಾವಿರದ ಇನ್ನೂರ ಅರವತ್ತು ಕೋಟಿ ರೂಪಾಯಿಯನ್ನು ಬಿಜೆಪಿಯವರೇ ತಗೊಂಡಿದ್ದಾರೆ. ಅದು ಟೋಲ್ ದರ ಹೆಚ್ಚಳ ಮಾಡಲಿಕ್ಕೆ ನವಯುಗ ಕಂಪನಿ ಅಂತವರಿಂದಲೂ ಕೂಡ ಹಣ ತಗೊಂಡಿದ್ದಾರೆ, ಆ ಲಾಟ್ರಿ ಕಂಪನಿಗಳಿಂದ ಕೂಡ ಹಣ ತಗೊಂಡಿದ್ದಾರೆ. ಈ ದೇಶದ ಸಾರ್ವಜನಿಕ ರಂಗವನ್ನು ಮಾರಾಟ ಮಾಡಲಿಕ್ಕೆ, ಅದು ವಿಮಾನ ನಿಲ್ದಾಣ ಇರ್ಬೋದು ಅಥವಾ ಬಂದರುಗಳಿರ್ಬೋದು, ಸಾರ್ವ ಸಾರ್ವಜನಿಕ ಕಂಪನಿಗಳಿರ್ಬೋದು, ಇದನ್ನೆಲ್ಲ ಮಾರಾಟ ಮಾಡಲಿಕ್ಕೆ ಕೂಡ ಅವರು ಚುನಾವಣಾ ಬಾಂಡ್ ಹೆಸರಲ್ಲಿ ಲಂಚ ತಗೊಂಡಿದ್ದಾರೆ. ಇನ್ನು ಬೆಲೆ ಏರಿಕೆಗಳು, ಇದಕ್ಕೆಲ್ಲವೂ ಕೂಡ ಇವರ ಚುನಾವಣಾ ಬಾಂಡ್ ಹೆಸರಲ್ಲಿ ಲಂಚ ಪಡೆದದ್ದು ಗೊತ್ತಾಗ್ತದೆ. ಮಾತ್ರ ಅಲ್ಲ, ಹದಿನೈದುವರೆ ಲಕ್ಷ ಕೋಟಿ ರೂಪಾಯಿ ಸಾಲ ಮನ್ನಾ ಮಾಡಿದ್ದಾರೆ ಇವರಿಗೆ, ಕಾರ್ಪೊರೇಟ್ಗಳಿಗೆ. ಸಾಲ ಮನ್ನಾ ಅಂತ ಹೇಳಬೇಡಿ, ಅವರು ಬೇರೆ ಬೇರೆ ಹೆಸರಲ್ಲಿ ಅಂತ ಹಣ ಕಟ್ಟಲಿಕ್ಕಿಲ್ಲ, ಆ ರೀತಿಯಲ್ಲಿ ಮಾಡಿಟ್ಟಿದ್ದಾರೆ. ಅಂದರೆ ಇದು ಕೂಡ ಇದರಲ್ಲಿ ಕೂಡ ಚುನಾವಣಾ ಬಾಂಡ್ ಹೆಸರಲ್ಲಿ ಬಂದಿದೆ. ಇನ್ನು ತೆರಿಗೆ ವಿನಾಯಿತಿ, ಮೂವತ್ತು ಶೇಕಡದಿಂದ ತೆರಿಗೆ ವಿನಾಯಿತಿಯನ್ನು ಇಪ್ಪತ್ತ ಎರಡು ಶೇಕಡಕ್ಕೆ ಇಳಿಸಿದ್ದಾರೆ. ಅಂದರೆ ಇದೆಲ್ಲಕ್ಕೂ ಕೂಡ ಇವರು ಚುನಾವಣಾ ಬಾಂಡ್ ಹೆಸರಲ್ಲಿ ಲಂಚ ಪಡೆದಿದ್ದಾರೆ. ಇದು ನರೇಂದ್ರ ಮೋದಿಯ ಅತಿ ದೊಡ್ಡ ಭ್ರಷ್ಟಾಚಾರ ಅಂತ ಹೇಳೋದಕ್ಕೆ ಬೇರೆ ಏನು ಇದು ಬೇಡ. ಅವರು ಜನರನ್ನು ಏನು ಮಾಡಿದ್ದಾರೆ ಅಂದರೆ ಹಿಂದೂ ಧರ್ಮದ ಹೆಸರಲ್ಲಿ ಮರಳು ಮಾಡಿದ್ದಾರೆ, ರಾಮನ ಭಕ್ತದ ಹೆಸರಲ್ಲಿ ಮರಳು ಮಾಡಿದ್ದಾರೆ. ಆದರೆ ಜನಸಾಮಾನ್ಯರಷ್ಟು ದೊಡ್ಡ ರಾಮ ಭಕ್ತರು ನರೇಂದ್ರ ಮೋದಿಯೂ ಅಲ್ಲ, ಬಿ ಜೆ ಪಿಯೂ ಅಲ್ಲ. ರೈತರು, ಕೂಲಿ ಕಾರ್ಮಿಕರು, ಕಾರ್ಮಿಕರು, ಬಡವರು ದೊಡ್ಡ ರಾಮ ಭಕ್ತರಿದ್ದಾರೆ. ಅವರ ಭಕ್ತಿಯನ್ನು ದುರುಪಯೋಗ ಮಾಡಿಕೊಂಡು ಅಧಿಕಾರ ಚಲಾಯಿಸುವುದು ನರೇಂದ್ರ ಮೋದಿಯ ಅತಿ ದೊಡ್ಡ ಕೆಟ್ಟ ಗುಣ ಅಂತ ಹೇಳುವಂಥದ್ದು ನಾವು ಈ ಸಂದರ್ಭದಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಇನ್ನು ಅವರನ್ನು ಪ್ರಶ್ನೆ ಮಾಡಿದರೆ, ನರೇಂದ್ರ ಮೋದಿ ಅವರನ್ನು ಪ್ರಶ್ನೆ ಮಾಡಿದರೆ ಸಾಕು, ಅಥವಾ ಬಿ ಜೆ ಪಿ ಸರ್ಕಾರವನ್ನು ಪ್ರಶ್ನೆ ಮಾಡಿದರೆ ಸಾಕು, ದೊಡ್ಡ ದೇಶದ್ರೋಹಿಗಳು ಅಂತ ಹೇಳುವ ರೀತಿಯಲ್ಲಿ ಬಿಂಬಿಸ್ತಾರೆ. ಅಥವಾ ಅವರು ಪುನಃ ಅವರು ಬಿ ಜೆ ಪಿ ಸೇರ್ಕೊಂಡು ಬಿಟ್ಟರೆ ಅಲ್ಲಿಗೆ ಮುಗೀತು, ಅವರು ದೇಶಭಕ್ತರಾಗ್ತಾರೆ. ಯಾರೋ ಹಗರಣದಲ್ಲಿ ಅಥವಾ ವಿರೋಧ ಪಕ್ಷಗಳಿಗೆ ಇ ಡಿ ದಾಳಿ, ಸಿ ಬಿ ಐ ದಾಳಿಗಳೆಲ್ಲ ಆಗ್ತದೆ. ಒಂದು ವೇಳೆ ಅವರು ಬಿ ಜೆ ಪಿಗೆ ಸೇರಿದ್ರು ಅಂತಾದರೆ ಅವರು ಸೇಫ್, ಅವ್ರಿಗೆ ಮತ್ತೆ ಅವರ ಮೇಲೆ ಯಾವುದೇ ರೀತಿಯ ಕೇಸುಗಳಿರುವುದಿಲ್ಲ. ಆದರೆ ಇಷ್ಟೆಲ್ಲ ಅನ್ಯಾಯ ಮಾಡ್ತಿದ್ರು ಕೂಡ, ಅವರು ಹೇಳಿದ ಯಾವುದೇ ಭರವಸೆಗಳನ್ನು ಈಡೇರಿಸಿದ್ರು ಕೂಡ, ಇಷ್ಟೆಲ್ಲ ಬೆಲೆ ಏರಿಕೆಯನ್ನು ಮಾಡಿ ಜನರಿಗೆ ಬದುಕಲಿಕ್ಕಾಗದಂಥ ವ್ಯವಸ್ಥೆಯನ್ನು ತಂದಿದ್ರು ಕೂಡ, ಉದ್ ವರ್ಷದಲ್ಲಿ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೇನೆ ಅಂತ ಹೇಳಿ ಇರುವ ಉದ್ಯೋಗಗಳನ್ನು ತೆಗೆದುಹಾಕಿದಂಥ, ಉದ್ಯೋಗದ ಕಡಿಮೆ ಮಾಡಿದಂಥ ದುಷ್ಕೃತ್ಯವನ್ನು ಈ ಸರ್ಕಾರ, ಬಿಜೆಪಿ ಸರ್ಕಾರ ಮಾಡಿದ್ರು ಕೂಡ ಹೇಗೆ ಗೆದ್ದು ಬರ್ತಾ ಇದ್ದಾರೆ ಮತ್ತು ಮತ್ತು ಅವರ ಹೆಸರು ವರ್ಚಸ್ಸು ಹೇಗೆ ಜಾಸ್ತಿ ಆಗ್ತಿದ್ದಾರೆ? ಇದೇ ಧರ್ಮದ ಹೆಸರು, ಇದೇ ರಾಮನ ಹೆಸರು. ಕೋಟಿ ಕೋಟಿ ರಾಮರಿಗೆ ಇಲ್ಲಿ ಗುಡಿಸಲಿಲ್ಲ, ಬಾಡಿಗೆ ಮನೆಯಲ್ಲಿ ಕಷ್ಟಪಡ್ತಾ ಇದ್ದಾರೆ.
ಅವರು ಯಾರಿಗೂ ಕೂಡ ರಾಮನಿಗೆ ಕೋಟಿ ಹಣದ ಮಂದಿರ ಬೇಕು ಅಂತ ಹೇಳಲಿಲ್ಲ. ರಾಮ ಅವರ ಹೃದಯದಲ್ಲಿದ್ದಾರೆ. ಹಾಗಿರುವಾಗ ಈ ಬಡವರಿಗೆ ಗುಡಿಸಲು ಕಟ್ಟಿಕೊಡ್ಬೇಕಾಗಿತ್ತು, ಇಲ್ಲ. ಉದ್ಯೋಗ ಕೊಡಬೇಕಾಗಿತ್ತು, ಇಲ್ಲ. ಇದೆಲ್ಲವನ್ನು ಮಾಡದೆ ರಾಮನ ಹೆಸರಿನಲ್ಲಿ, ದ ಧರ್ಮದ ಹೆಸರಲ್ಲಿ ಭಾರಿ ಅಪಾಯದಲ್ಲಿದೆ ನಮ್ಮ ಧರ್ಮ, ಹಿಂದೂ ಧರ್ಮ ಅಪಾಯದಲ್ಲಿದೆ. ಯಾರಿಂದ? ಅಲ್ಪಸಂಖ್ಯಾತರ ಧರ್ಮದಿಂದ. ಅಂದರೆ ಹಿಂದೂ ಧರ್ಮ ದೊಡ್ಡ ಸಂಖ್ಯೆಯಲ್ಲಿ ಇದ್ರೂ ಕೂಡ ಅದನ್ನು ಕೂಡ ಕೀಳಾಗಿ ವರ್ಣನೆ ಮಾಡುವಂಥ ಕೆಲಸವನ್ನು ಇವರು ಮಾಡಿದ್ದಾರೆ ಅಂತ ಹೇಳೋದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇನ್ನು ಈ ಎಲ್ಲ ಧರ್ಮದವರಿಗೆ ಗೆದ್ದು ಬರಲಿಕ್ಕೆ ಧರ್ಮವನ್ನು ಹೇಗೆ ಬಳಸ್ತಾರೋ ಅದೇ ರೀತಿಯಲ್ಲಿ ಇನ್ನೊಂದು ಅವ್ರು ಬಳಸ್ತಾ ಇದ್ದಾರೆ. ಏನಂದ್ರೆ ದ್ವೇಷ ರಾಜಕಾರಣ ಮಾತ್ರ ಅಲ್ಲ, ಅವರ ಬಾಯಿ ತೆಗೆದ್ರೆ ಅವರ ಬಾಯಲ್ಲಿ ಬರೋದು ಪಾಕಿಸ್ತಾನ. ಪಾಕಿಸ್ತಾನದ ಜಪವನ್ನು ಅವರಷ್ಟು ದೊಡ್ಡ ರೀತಿಯಲ್ಲಿ ಯಾರೂ ಮಾಡೋದಿಲ್ಲ. ಹಲಾಲು, ಜಡ್ಕ, ಹಿಜಾಬು ಅಂತ ಹೇಳ್ಕೊಂಡೆಲ್ಲ ಜನರ ಮನಸ್ಸಲ್ಲಿ ಇಲ್ಲ ಸಲ್ಲದ, ಅಂದರೆ ನಮ್ಮ ಸಂವಿಧಾನ ವಿರೋಧಿ ಕೃತ್ಯಗಳನ್ನು ನಿರಂತರ ಈಗ N R C, C A ಅಂತೆಲ್ಲ ಮಾಡಿದ್ದಾರೆ. ಯಾವುದಿದ್ದನ್ನು ಕೂಡ ನಮ್ಮ ದೇಶ ಸಂವಿಧಾನಕ್ಕೆ ವಿರುದ್ಧವಾಗಿ, ಸಂವಿಧಾನಕ್ಕೆ ಬೆಲೆ ಕೊಡದ ರೀತಿಯಲ್ಲಿ ಆಡಳಿತ ಮಾಡಿದಂಥ ನರೇಂದ್ರ ಮೋದಿಯನ್ನು ನಾವು ಕಾಣ್ತಾ ಇದ್ದೇವೆ. ಹಾಗೆ ರೈತರಿಗೆ, ಕೃಷಿಗೆ, ಕೃಷಿಕರಿಗೆ, ಅವರ ಉತ್ಪತ್ತಿಗಳಿಗೆ ತೆರಿಗೆ ವಿನಾಯಿತಿ ಮಾಡಿದ್ದಾರೆ ನರೇಂದ್ರ ಮೋದಿ ಅಂತ ಸಾಮಾಜಿಕ ಜಾಲತಾಣದಲ್ಲಿ ಬರ್ತದೆ. ಇಂಥ ಹುಚ್ಚುತನ ಅದು ಇವತ್ತ ನನಗೆ ಗೊತ್ತಿಲ್ಲ. ಇದುವರೆಗೆ ತೆರಿಗೆ ಇರಲಿಲ್ಲ ಕೃಷಿ ಉತ್ಪನ್ನಗಳಿಗೆ. ರೈತರಿಗೆ, ಕೃಷಿಕರಿಗೆ, ಅವರ ಉತ್ಪನ್ನಗಳಿಗೆ ತೆರಿಗೆ ವಿನಾಯಿತಿ ಅನಾದಿ ಕಾಲದಿಂದ ಇದೆ. ಅವರಿಗೆ ಟ್ಯಾಕ್ಸ್ ಆಗಲಿಲ್ಲ, ಅವರ ಆದಾಯ ತೆರಿಗೆ ಕೂಡ ಇಲ್ಲ ಅವರಿಗೆ. ಅದು ಮೋದಿ ಮಾಡಿದ್ದ? ಅಂದರೆ ಈ ರೀತಿಯಲ್ಲಿ ಸುಳ್ಳು ಹೇಳ್ತಾ ಇದ್ದಾರೆ. ಅವರೇನೋ ಒಂದು ಆರು ಸಾವಿರ ರೂಪಾಯಿ ವರ್ಷಕ್ಕೆ ಕೊಡ್ತಾರೆ ಅಂತ ಹೇಳೋದ್ರಿಂದ ದೊಡ್ಡ ಇದು ಮಾಡ್ತಾರೆ. ಅಲ್ಲಿ ಇವರಿಗೆ ಹದಿನೈದೂವರೆ ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದು ಸುದ್ದಿ ಹೇಳೋದಿಲ್ಲ. ತೆರಿಗೆ ವಿನಾಯಿತಿ ಮಾಡಿ ವರ್ಷಕ್ಕೆ ಒಂದೊಂದೂವರೆ ಲಕ್ಷ ಕೋಟಿ ರೂಪಾಯಿ ವಿನಾಯಿತಿ ಕೊಟ್ಟದ್ದು ಹೇಳೋದಿಲ್ಲ. ಇಲ್ಲೊಂದು ಆರು ಸಾವಿರ ಕೊಟ್ಟದನ್ನು ದೊಡ್ಡ ರೀತಿಯಲ್ಲಿ ಇದು ಮಾಡ್ತಾರೆ. ಆದರೆ ಅದಕ್ಕಿಂತ ಮೊದಲು ಇದು ಕೊಡಲಿಲ್ವಾ? ಪಂಪ್ ಸೆಟ್ಟು ಫ್ರೀ ಕೊಟ್ಟಿದ್ದಾರೆ, ವಿದ್ಯುತ್ ಫ್ರೀ ಕೊಟ್ಟಿದ್ದಾರೆ, ರೈತರಿಗೆ ಬೇಕಾದ ಸವಲತ್ತು ಸಬ್ಸಿಡಿಗಳಿತ್ತು. ಇದು ಸಬ್ಸಿಡಿಗಳೆಲ್ಲ ಹೋಗಿದೆ, ಗ್ಯಾಸಿನ ಸಬ್ಸಿಡಿ ಕೂಡ ಹೋಗಿದೆ, ಡೀಸೆಲ್ ಸಬ್ಸಿಡಿ ಹೋಗಿದೆ. ಎಲ್ಲ ಈ ರೀತಿಯಲ್ಲಿ ತೆಗೆದಾಕಿದಂಥ ರೈತ ವಿರೋಧಿಯಾಗಿ ರೈತರ ಹಕ್ಕುಗಳನ್ನು ಕಿತ್ತೆಸೆದಂಥ ಸರ್ಕಾರ ಬಿಜೆಪಿ ಸರ್ಕಾರ. ಕಾರ್ಮಿಕರ ಹಕ್ಕುಗಳನ್ನು, ಉದ್ಯೋಗ ಭದ್ರತೆ ಇಲ್ಲ, ಕಾರ್ಮಿಕರ ಹಕ್ಕು ಸವಲತ್ತುಗಳಿಲ್ಲ, ಇದನ್ನೆಲ್ಲ ತೆಗೆದುಹಾಕಿದಂಥ ಸರ್ಕಾರ ಮೋದಿ ಸರ್ಕಾರ. ಈ ಸತ್ಯವನ್ನು ಅವರು ಒಪ್ಪಿಕೊಳ್ಬೇಕಲ್ಲ. ತಪ್ಪು ಮಾಡಿದ್ದ ಹೌದು ಅಂತ ಹೇಳೋದನ್ನು ಅವರು ಒಪ್ಪಿಕೊಳ್ಳಿ ಒಪ್ಪಿಕೊಳ್ಳೋದೇ ಇಲ್ಲ. ಮಾತ್ರ ಅಲ್ಲ, ಇನ್ನಷ್ಟು ಅಂದರೆ ಅವರ ಜನಗಳು ಅವರಿಗೇನಿದೆ ಅಂದರೆ, ಹೇಗಿದ್ರು ಕೂಡ ನಾವು ಹಿಂದೂ ಅಂತ ಹೇಳಿದ್ರೆ ಸಾಕು ಓಟು ಕೊಡ್ತಾರೆ. ನಾಳೆ ಹಿಂದೂಗಳ ಹೊಟ್ಟೆಗೆ ಹೊಡೆದ್ರು ತೊಂದರೆ ಇಲ್ಲ. ನಾನು ಸ್ಪಷ್ಟವಾಗಿ ಹೇಳಿದ್ದೇನೆ, ಇನ್ನೊಮ್ಮೆ ಮೋದಿ ಸರ್ಕಾರ ಆಡಳಿತಕ್ಕೆ ಬಂತು ಅಂತಂದರೆ ಇನ್ನು ಓಟು ಯಾರಿಗಿಲ್ಲ. ಮೇಲ್ವರ್ಗದವರಿಗೆ, ಅತಿ ಶ್ರೀಮಂತರಿಗೆ, ಭೂಮಾಲಕರಿಗೆ, ಅವರಿಗೆ ಮಾತ್ರ. ಈ ದೇಶದ ಮಹಿಳೆಯರಿಗೂ ಓಟಿಲ್ಲ, ಹಿಂದುಳಿದ ವರ್ಗದ ಅಹಿಂದದವರಿಗೂ ಓಟಿಲ್ಲ, ಯಾರಿಗೂ ಓಟಿಲ್ಲದಂಥ ಪರಿಸ್ಥಿತಿಯನ್ನು ಮಾಡ್ತಾರೆ. ಈ ಸಂವಿಧಾನ ತೆಗೆದು ಬೀಸಾಡ್ತಾರೆ ಈ ಬಿಜೆಪಿಯವರು ಅಂತ ಹೇಳೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಜಿ ಎಸ್ ಟಿಯಲ್ಲಿ ಜಿ ಎಸ್ ಟಿ ಭಾರಿ ಒಳ್ಳೆಯದಾಗಿದೆ ಅಂತ ಹೇಳುವಂಥದ್ದು. ಜಿ ಎಸ್ ಟಿಯಿಂದ ನಮಗೆ ತೆರಿಗೆ ಜಾಸ್ತಿ ಆಯ್ತು.
ಹದಿನೇಳು, ಹದಿನೈದು, ಹದಿಮೂರು ಶೇಕಡ, ಹತ್ತು ಶೇಕಡ ಇದ್ದಂಥ ತೆರಿಗೆಗಳೆಲ್ಲ ಇಪ್ಪತ್ತೆಂಟು ಶೇಕಡದವರೆಗೆ ಏರಿಸಿದ್ದಾರೆ. ಆ ರೀತಿ ಏರಿಸಿ ಇವತ್ತು ಬೆಲೆ ಏರಿಕೆಗೆ ಕೂಡ ಕಾರಣ ಆಗಿದ್ದಾರೆ. ಆದರೆ ಆಯಿತು, ಜಿ ಎಸ್ ಟಿ ಒಳ್ಳೇದು ಅಂತ ಹೇಳ್ಕೊಂಡು ಯಾಕೆ ಪೆಟ್ರೋಲಿಗೆ ಜಿ ಎಸ್ ಟಿ ಹಾಕೋದಿಲ್ಲ, ಡೀಸೆಲ್ಗೆ ಯಾಕೆ ಹಾಕೋದಿಲ್ಲ, ಗ್ಯಾಸ್ಗೆ ಯಾಕೆ ಹಾಕೋದಿಲ್ಲ? ಅದಕ್ಕೆ ಅರವತ್ತು ಶೇಕಡ ತೆರಿಗೆ ಬೇಕು, ಅದಕ್ಕೆ ಜಿ ಎಸ್ ಟಿ ಬೇಡ ಇವರಿಗೆ. ಈ ರೀತಿಯಲ್ಲಿ ಜಿ ಎಸ್ ಟಿನವರ ಉಪಯೋಗಕ್ಕೆ, ಅವರ ದುರುದ್ದೇಶ ಈಡೇರಿಕೆಗೆ ಬಳಸ್ತಾರೆ. ಮತ್ತು ಇನ್ನು ಅಡಿಕೆಯಲ್ಲಿ ಆಮದು ಆಮದು ಮಾಡೋದಂದ್ರೆ ಭಾರಿ ಪ್ರೀತಿ ಇವರಿಗೆ. ಆಮದು ಮಾಡೋದು, ಅಡಿಕೆ ಆಮದು ಮಾಡಿ ಅಡಿಕೆ ಬೆಳೆಗಾರರಿಗೆ ತೊಂದರೆ ಮಾಡಿದ್ದು ಮಾತ್ರ ಅಲ್ಲ, ರಬ್ಬರ್ ಆಮದು ಮಾಡಿ ರಬ್ಬರ್ ಬೆಳೆಗಾರರಿಗೆ ಅನ್ಯಾಯ ಮಾಡಿದ್ದು ಮಾತ್ರ ಅಲ್ಲ, ಇವರು ಸರ್ಕಾರ ಮಾಡಬೇಕಾದ್ರೆ ಶಾಸಕರನ್ನು ಕೂಡ ಆಮದೇ ಮಾಡೋದು. ಇವರು ಶಾಸಕರ ಆಮದು ಮಾಡದೆ ಇವರು ಯಾವ್ದಾದ್ರು ಸರ್ಕಾರ, ರಾಜ್ಯ ಸರ್ಕಾರ ಮಾಡಿದ್ದಿದೆಯಾ? ಎಲ್ಲ ಸರ್ಕಾರಗಳು ಕೂಡ ಶಾಸಕರನ್ನು ಕರೀ ಹಣ ಕೊಟ್ಟು ಕರ್ಕೊಂಡು, ಜನ ಪಾಪ ಯಾವುದೋ ಪಕ್ಷಕ್ಕೆ ಓಟು ಕೊಟ್ಟಿರ್ತಾರೆ, ಅದನ್ನು ಕೂಡ ಪಡ್ಕೊಂಡು ಇವರು ಅಧಿಕಾರ ಮಾಡಿದಂಥದ್ದು ಕಾಣ್ತಾರೆ. ಆದರೆ ಇದನ್ನೆಲ್ಲ ಮರೆಮಾಚಿಕೊಂಡು ನಾನು ಒಳ್ಳೆಯವ ನಾನು ಒಳ್ಳೆಯವ ಅಂತೇಳಿ ಹೇಳ್ಕೊಂಡು ಬಂದರೆ ಯಾರು ಒಳ್ಳೆಯದಾಗಲಿ ಸಾಧ್ಯ ಇಲ್ಲ ಅಂತ ಹೇಳುವಂಥದ್ದು ನಮಗೆ ಗೊತ್ತಾಗಬೇಕು. ಯಾಕಂದರೆ ಇನ್ನೊಮ್ಮೆ ಈ ಇಂಥ ಸರ್ಕಾರ ನೀಚ ಸರ್ಕಾರ ಅದು ಹೇಳೋದು ನಾನು, ಅಂತಂಥ ಭ್ರಷ್ಟ ಸರ್ಕಾರ, ಅಂತಂಥ ಕೆಟ್ಟ ಸರ್ಕಾರ ಈ ಬಿ ಜೆ ಪಿ ಸರ್ಕಾರ ಇನ್ನೊಮ್ಮೆ ಗೆದ್ದು ಬಂದರೆ ಭಾರತ ದೇಶ ಉಳಿಯುವುದಿಲ್ಲ. ಸಾರ್ವಜನಿಕ ರಂಗ ಮಾರಾಟ ಮಾಡಿದ್ದು ಮಾತ್ರ ಅಲ್ಲ, ಇವರು ದೇಶವನ್ನೇ ಮಾರಾಟ ಮಾಡಿ ಯಾರು ಅಂಥ ನೀಚ ಕೃತ್ಯಗಳನ್ನು ಈ ತನ್ನ ಹತ್ತು ವರ್ಷ ಆಡಳಿತದಲ್ಲಿ ನರೇಂದ್ರ ಮೋದಿಯವರು ಮಾಡಿ ತೋರಿಸಿದ್ದಾರೆ ಅಂತ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು. ಕಸ್ತೂರಿ ರಂಗನ್ ಜಾರಿ ಮಾಡೋದಿಲ್ಲ ಅಂತ ಹೇಳಿದರು. ಅವರ ಇದೇ ನರೇಂದ್ರ ಮೋದಿ ಸರ್ಕಾರ ಸುಪ್ರೀಂ ಕೋರ್ಟ್ ಪ್ರಮಾಣ ಪತ್ರ ಕೊಟ್ಟಿದೆ, ನಾವು ಜಾರಿ ಮಾಡ್ತೇವೆ ಅಂತೇಳಿ. ಅರಣ್ಯವಾಸಿಗಳಿಗಿಂತ ಶಿಕ್ಷೆ ಬೇಡ. ಮನಮೋಹನ್ ಸಿಂಗ್ ಸರ್ಕಾರ ಕಾಲದಲ್ಲಿ ನಮ್ಮ C M P C P ಎಮ್ನ ಬೆಂಬಲದಿಂದ ಸರ್ಕಾರ ನಡೀತಾ ಇರುವಾಗ ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂತು. ಅದರಲ್ಲಿ ಸ್ವಲ್ಪ ತಿದ್ದುಪಡಿ ಆಗಬೇಕಾಗಿದೆ. ಆವಾಗ ಮ ತಲೆ ಗಡಿಬಿಡಿಯಲ್ಲಿ ಅವರು ಮಾಡಿದ್ದಾರೆ, ಮೂರು ತಲೆಮಾರಿನ ಇದು ಕೊಟ್ಟಿದ್ದಾರೆ ನಿರ್ಬಂಧ. ಈಗ ಅದನ್ನು ಮೂರು ತಲೆಮಾರು ತೆಗೆದು ಒಂದು ತಲೆಮಾರು ಅಂತ ಆದ್ರೂ ಮಾಡಿದರೆ ಅದೆಷ್ಟೋ ಅರಣ್ಯವಾಸಿಗಳ ಹಕ್ಕು ಪತ್ರ ಸಿಗ್ತದೆ. ರೈತರ ಪರವಾಗಿ ಇದ್ದೀರಲ್ಲ, ಕಾಂಗ್ರೆಸ್ನವರು ರೈತ ವಿರೋಧಿಗಳು ಅಂತೇಳಿ ನೀವು ಅಧಿಕಾರಕ್ಕೆ ಬಂದ್ರಿ, ನೀವು ಅದನ್ನು ತಿದ್ದುಪಡಿ ಮಾಡಬೇಕಿತ್ತಲ್ಲ. ಅದು ಮಾಡದೆ ಇಲ್ಲಿ ರೈತರು ಅದೆಷ್ಟೋ ನೂರಾರು ಗ್ರಾಮಗಳು ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಒಂದು ಕ್ಷೇತ್ರದಲ್ಲೇ ಗ್ರಾಮಗಳು ಬಲಿಪಶು ಆಗಿದೆ. ಅದರಿಂದ ಆ ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಮಾಡುವಂಥ ಕೆಲಸವನ್ನು ಅವರು ಮಾಡಲಿಲ್ಲ. ಸಾಚ ಇದು ಇವ್ರನ್ನು ನಮ್ಮ ಸ್ವಾಮಿನಾಥನ್ನು ವರದಿ ಜಾರಿ ಮಾಡಬೇಕಾಗಿತ್ತು. ಯಾಕಂದರೆ ಅದರಲ್ಲಿ ಬೆಂಬಲ ಬೆಲೆ ಐವತ್ತು ಶೇಕಡ ಲಾಭವನ್ನು ಇಟ್ಟುಕೊಂಡು ಲಾಭ ಇಟ್ಟುಕೊಂಡು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಅದು ಮಾಡ್ತೇನೆ ಅಂತೇಳಿ ಭರವಸೆ ಕೊಟ್ಟವರು ಸ್ವಾಮಿನಾಥನ್ ತೀರಿ ಹೋದ್ರು ಪಾಪ. ಆದರೆ ಇವತ್ತಿಗೂ ಕೂಡ ಬೆಂಬಲ ಬೆಲೆ ಘೋಷಣೆ ಮಾಡುವಲ್ಲಿ ಬಿ ಜೆ ಪಿ ಸರ್ಕಾರ ವಿಫಲ ಆಗಿದೆ. ಮತ್ತು ಅವ್ರು ಹೇಳ್ತಾರೆ ರೈತರಿಗೆ ಬಿ ಜೆ ಪಿ ಅಷ್ಟು ಸಹಾಯ ಮಾಡಿದವರು ಈ ಜಗತ್ತಲ್ಲಿ ಯಾರೂ ಇಲ್ಲ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ಬರ್ತದೆ. ಗೊತ್ತಿರಬೇಕು, ಬಿ ಜೆ ಪಿ ಸಂಘ ಪರಿವಾರದಷ್ಟು ದ್ರೋಹ ಮಾಡಿದಂಥವರು ರೈತರಿಗೆ ಬೇರೆ ಯಾರೂ ಇಲ್ಲ. ಉಳುವನ್ನೇ ಹೊಲದೊಡೆಯ ಅಂತೇಳಿ ನಾವು ಹೋರಾಟ ಮಾಡುವಾಗ ಕಮ್ಯುನಿಸ್ಟರ ಮೇಲೆ ದಾಳಿ ಮಾಡಿದವರು, ರೈತರ ಮೇಲೆ ಹಲ್ಲೆ ಮಾಡಿದವರು, ಗಲಭೆ ಎಬ್ಬಿಸಿದವರು, ಬಾಂಬ್ ದಾಳಿ ಮಾಡಿದವರು, ದಬ್ಬಾಳಿಕೆ ಮಾಡಿದವರು ಎಲ್ಲ ಆರ್ ಎಸ್ ಎಸ್ನವರು. ಭೂಮಾಲಕರ ರಕ್ಷಣೆ ಮಾಡಲಿಕ್ಕೆ, ಭೂಮಾಲಕರ ಹಿತರಕ್ಷಣೆ ಮಾಡಲಿಕ್ಕೆ ಬೇಕಾಗಿ ಬಡ ರೈತರ ಮೇಲೆ, ಗೇಣಿದಾರರ ಮೇಲೆ ದಾಳಿ ಮಾಡಿದಂಥ ಈ ಸಂಘ ಪರಿವಾರ ಇವತ್ತು ರೈತರಿಂದ ವಾಪಸ್ಸು ಭೂಮಿ ಕಿತ್ತುಕೊಳ್ಳಿಕ್ಕೆ ಈ ಧರ್ಮ, ರಾಮ, ದೇವರ ಹೆಸರನ್ನೆಲ್ಲ ಬಳಸಿಕೊಂಡು ಇಲ್ಲಿ ಗುಟ್ಟ ಗುಪ್ತವಾಗಿ ಈ ಮಸೂದೆಗಳನ್ನು ತರ್ತಾ ಇದೆ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಇವತ್ತು ಕೇರಳದಲ್ಲಿ ಇ ಎಂ ಎಸ್ ನಂಬೂದಿರಿಪಾಡ್ ಸರ್ಕಾರ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಭೂಮಸೂದೆ ಜಾರಿ ಮಾಡಿದೆ, ಉಳುವನೆ ಹೊಲದೊಡೆಯ ಕಾನೂನು ಮಾಡಿದೆ. ಆಮೇಲೆ ಇಂದಿರಾ ಗಾಂಧಿ ಇಡೀ ದೇಶದಲ್ಲಿ ಜಾರಿ ತರುವಾಗ ದೇವರಾಜ ಅರಸು ಕರ್ನಾಟಕದಲ್ಲಿ ಜಾರಿ ಮಾಡಿದ್ದಾರೆ. ಆದರೆ ಯಾ ಆ ಕಾನೂನಿನಿಂದ ಭೂಮಿ ಪಡೆದಂಥವರೇ ಇರುವುದಿಲ್ಲ. ಇವನು ಮೋದಿಯವರು ಏನು ಮಾಡಿದ್ದಾರೆ? ಅರಣ್ಯ ಹಕ್ಕು ಕಾಯ್ದೆ ತಿದ್ದುಪಡಿ ಮಾಡಿ ಆ ಅರಣ್ಯವಾಸಿಗಳಿಗಾದರೂ ಹಕ್ಕುಪತ್ರ ಕೊಡೋ ಕೆಲಸ ಇವರು ಮಾಡಲಿಲ್ಲ. ಇವರು ರೈತರ ಪರವಾಗಿ ಏನೂ ಮಾಡಲಿಲ್ಲ. ರಬ್ ರಸಗೊಬ್ಬರಗಳ ಬೆಲೆ ಏರಿಕೆ ಮಾಡಿದ್ದಾರೆ ಈ ಜಿ ಎಸ್ ಟಿಯಿಂದಾಗಿ, ರೈತರ ಬೆಳೆಗಳಿಗೆ ಬೆಲೆ ಇಲ್ಲದಾಗ ಮಾಡಿದ್ದಾರೆ. ಇದರಿಂದ ನಾವು ಹೇಳುವಂಥದ್ದು, ನರೇಂದ್ರ ಮೋದಿ ಸರ್ಕಾರ ಸೋಲ್ಬೇಕು, ರೈತರ ವಿರೋಧಿಯಾದ ಸರ್ಕಾರ ಸೋಲ್ಬೇಕು, ಕಾರ್ಮಿಕರ ಹಕ್ಕು ಸವಲತ್ತುಗಳನ್ನು ಕಿತ್ತುಕೊಂಡಂತ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಇನ್ನು ಅಧಿಕಾರಕ್ಕೆ ಬರಬಾರದು, ಅದನ್ನು ಸೋಲಿಸುವುದೇ ರೈತರ ಕಾರ್ಮಿಕರ ಕರ್ತವ್ಯ ಆಗಬೇಕು ನಾವು ಹೇಳುವಂಥದ್ದು. ಕಳೆದ ಅರವತ್ತೈದು ವರ್ಷದಲ್ಲಿ ಐವತ್ತೈದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿದ್ದಾರೆ ಸಾಧಾರಣ ಹದಿನೈದು ಪ್ರಧಾನಮಂತ್ರಿಗಳು. ಇದೊಂದು ದೊಡ್ಡ ರೀತಿಯಲ್ಲಿ ಹೇಳ್ತಾರೆ, ಕಳೆದ ಅರವತ್ತೈದು ವರ್ಷದಲ್ಲಿ ದೊಡ್ಡ ರೀತಿಯ ಸಾಲ ಮಾಡಿ ಹಾಕಿದ್ದಾರೆ ಭಾರತ ದೇಶದಲ್ಲಿ ಅಂತ ಹೇಳಿಕೊಂಡು. ಸ್ವಾಮಿ ನರೇಂದ್ರ ಮೋದಿಯವರು ಎಷ್ಟು ಮಾಡಿದ್ರು ಹತ್ತು ವರ್ಷದಲ್ಲಿ? ನರೇಂದ್ರ ಮೋದಿಯವರು ಹತ್ತು ವರ್ಷದಲ್ಲಿ ಅವರು ಮಾಡಿದ ಸಾಲ ನೂರ ಮೂವತ್ತು ಲಕ್ಷ ಕೋಟಿಯಿಂದಲೂ ಜಾಸ್ತಿ. ಒಟ್ಟಿಗೆ ಈಗ ನೂರ ಎಂಬತ್ತೈದು ಲಕ್ಷ ಕೋಟಿ ರೂಪಾಯಿ ಸಾಲ ಇದೆ. ಮೊದಲು ಒಂದು ಒಬ್ಬನ ತಲೆಯಲ್ಲಿ ನಲವತ್ತೇಳು ಸಾವಿರ ರೂಪಾಯಿ ಸಾಲ ಇದ್ರೆ ಈಗ ಒಂದೂವರೆ ಲಕ್ಷ ರೂಪಾಯಿ ಸಾಲವನ್ನು ತಂದಿಟ್ಟಿದ್ದಾರೆ ನರೇಂದ್ರ ಮೋದಿಯವರು. ಅಂದ್ರೆ ಸಾಲವನ್ನು ಹೆಚ್ಚು ಮಾಡಿದ್ದು. ಆದರೆ ಹಿಂದಿನ ಐವತ್ತು ವರ್ಷದಲ್ಲಿ ಅರವತ್ತೈದು ವರ್ಷದಲ್ಲಿ ಸಾಲ ಮಾಡಿದರೂ ಕೂಡ ಇಲ್ಲಿ ಕೈಗಾರಿಕೆಗಳು ಬೆಳವಣಿಗೆ ಆಗಿದೆ, ರೈಲು ಬೆಳವಣಿಗೆ ಆಗಿದೆ, ವಿಮಾನ ಬೆಳವಣಿಗೆ ಆಗಿದೆ, ಆರೋಗ್ಯ, ಶಿಕ್ಷಣ ಎಲ್ಲ ಬೆಳವಣಿಗೆ ಆಗ್ತಾ ಬಂದಿತ್ತು. ಆದರೆ ಇವರ ಕಾಲದಲ್ಲಿ ಅದೆಲ್ಲ ಮಾರಾಟ ಮಾಡಿದ್ದಷ್ಟೇ ವಿನಃ ಯಾವುದೇ ರೀತಿ ಬೆಳವಣಿಗೆ ಆಗಲಿಲ್ಲ. ಅಂದರೆ ಇವರು ಈ ಸಾಲವನ್ನು ಏನು ಮಾಡಿದರು ಅಂತ ಹೇಳುವಂಥದ್ದನ್ನು ಹೇಳಬೇಕು. ಇನ್ನು ಹೇಳ್ತಾರೆ ರಸ್ತಾ ಅಗಲೀಕರಣ ಎಲ್ಲ ಮೋದಿಯವರು ಮಾಡಿದ್ದು. ಹತ್ತು ಇಪ್ಪತ್ತು ವರ್ಷ ಆಯ್ತು ರಸ್ತಾ ಅಗಲೀಕರಣ ಪ್ರಾರಂಭ ಆಗಿ. ವಾಹನಗಳ ಸಂಖ್ಯೆ ಜಾಸ್ತಿ ಆದಾಗೆ ಅದು ಆಗ್ತಾ ಬಂದಿದೆ, ಅದರಲ್ಲಿ ಏನು ವಿಶೇಷಗಳಿಲ್ಲ. ಇನ್ನು ರೈಲ್ವೆ, ಮಂಗಳೂರು ಚೆನ್ನೈ ರೈಲ್ವೆಗಳೆಲ್ಲ ಜಾಸ್ತಿ ಆಗಿದೆ. ಮೊದಲು ಎರಡೇ ರೈಲಿತ್ತು, ಈಗ ತುಂಬ ರೈಲಿದೆ ಅಂತೆಲ್ಲ ಹೇಳ್ತಾರೆ. ಆದರೆ ಮೋದಿ ಸರ್ಕಾರ ಬಂದ ಮೇಲೆ ಹತ್ತು ವರ್ಷದಲ್ಲಿ ಬಂದ ರೈಲು ಅಂದರೆ ಒಂದೇ ಒಂದು ರೈಲು, ಅದು ಅದು ವಂದೇ ಭಾರತ ರೈಲು. ಅದು ದುಬಾರಿ ಶ್ರೀಮಂತರಿಗಿರುವಂಥ ರೈಲು ಅದು. ಅದನ್ನು ಕೂಡ ಕಾಸರಗೋಡಿಂದ ಇಲ್ಲಿವರೆಗೆ ತರಬೇಕಾದ್ರೆ ನಾವು ಹೋರಾಟ ಮಾಡಿದ್ವಿ ಕಮ್ಯುನಿಸ್ಟರು. ಇಲ್ಲದ್ರೆ ಮಂಗಳೂರಿಗೆ ಬರಲಿಲ್ಲ ಸುರಿಗೆ, ಅದು ಕಾಸರಗೋಡು ತನಕ ಮಾತ್ರ. ಅಂದರೆ ನರೇಂದ್ರ ಮೋದಿಯಿಂದಾಗಿ ಯಾವುದೇ ರೈಲಲ್ಲಿ ಹೆಚ್ಚುವರಿಯಾಗಿ ಬರಲಿಲ್ಲ ಅಂತ ಹೇಳುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಆ ರೀತಿ ಅದಕ್ಕೆ ರೈಲುಗಳೆಲ್ಲ ಮತ್ತೆ ಬಂದು ಸುಳ್ಳು ಹೇಳೋದಲ್ಲ. ಅದರ ಜೊತೆಯಲ್ಲಿ ಇನ್ನೊಂದು ಅಂತ ಹೇಳ್ತಾರೆ ಅಂದರೆ ಅವರು ಕ್ಲೀನ್ ಎಲ್ಲ ಕ್ಲೀನ್ ಬಂದದ್ದೇ, ಮತ್ತೆ ಎಲ್ಲ ವಾಸನೆ ಬರ್ತಾ ಇತ್ತು, ನಂಬರ್ ಒನ್ ಅಂತೆ ನಂಬರ್ ಟೂ ಅಂತೆ ಎಲ್ಲ ಅಲ್ಲಿ ವಾಸನೆ ಬರ್ತಾ ಇತ್ತು ಅಂತೇಳೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ತಾರೆ, ಈಗ ಕ್ಲೀನ್ ಅಂತ. ಆದರೆ ಈ ರೀತಿಯಲ್ಲಿ ಸುಳ್ಳು ಹೇಳೋದನ್ನು ಮೊದಲು ಬಿಡಬೇಕಾಗಿ ನಾವು ರೈ ಈ ಆ ಕ್ಲೀನ್ ಆಗುವಂಥ ಆ ಇಕೋ ಟಾಯ್ಲೆಟ್ಗಳು ಶುರುವಾಗಿ ಹತ್ತು ಇಪ್ಪತ್ತು ವರ್ಷಗಳಾಯಿತು.
ಕ್ಲೀನಿಂಗ್ ಕೆಲಸಗಳೆಲ್ಲ ಮೊದಲಿಂದಲೇ ಆಗ್ತಾ ಇದೆ. ಉತ್ತರ ಭಾರತದ ಬರೋ ರೈಲುಗಳು ಈಗಲೂ ಕೂಡ ವಾಸನೆ, ಈಗಲೂ ಕೂಡ ಅದು ಕ್ಲೀನ್ ಇಲ್ಲ. ಅದು ನಿಧಾನದಲ್ಲಿ ಆಗ್ತದೆ ಎಲ್ಲವೂ ಕೂಡ. ಅದೆಲ್ಲ ಸಹಜವಾಗಿ ಈಗ ಮುಳಿ ಮುಳಿ ಮನೆ ಇತ್ತು, ಹಂಚಿನ ಮನೆ ಆಯಿತು, ಆಮೇಲೆ ಟ್ಯಾರಿಸ್ ಮನೆ ಆಗಿದೆ. ಅದು ಬದಲಾವಣೆಗಳಾಗ್ತಾನೆ ಇರ್ತದೆ. ಇವತ್ತು ನಾಳೆ ಎಲ್ಲೋ ಬದಲಾವಣೆ ಆಗಬೇಕು ಅಂತ ಹೇಳಲಿಕ್ಕೆ ಆಗುದಿಲ್ಲ. ಉತ್ತರ ಭಾರತ ರೈಲುಗಳು ಇನ್ನೂ ಕೂಡ ಬದಲಾವಣೆ ಆಗ್ಲಿಕ್ಕಿದೆ. ಹಾಗೆ ಅಂತ ಹೇಳಿಕೊಂಡು ಈ ಇವರು ಬಂದ ಮೇಲೆ ಎಲ್ಲವೂ ಆದದ್ದು ಅಂತ ಹೇಳುವಂಥದ್ದು ಅದು ಸರಿಯಾದ ಇದಲ್ಲ. ಈಗ ಪಾಕಿಸ್ತಾನದ ಜೊತೆ ಯುದ್ಧ ಮಾಡಿ, ಎರಡು ಮೂರು ಸಾರಿ ಯುದ್ಧ ಮಾಡಿ ಪಾಕಿಸ್ತಾನ ಸೋಲಿಸಿ ಗೆದ್ದ ಭಾರತವನ್ನು ನರೇಂದ್ರ ಮೋದಿಯವರ ಕೈಯಲ್ಲಿ ಕೊಟ್ಟದ್ದು. ಅಸ್ಸಾಮನ್ನು ತಂದು ಕೊಟ್ಟ ಭಾರತವನ್ನು ನರೇಂದ್ರ ಮೋದಿಯವರ ಕೈಯಲ್ಲಿ ಕೊಟ್ಟದ್ದು. ಆದರೆ ನರೇಂದ್ರ ಮೋದಿಯವರು ಏನು ಮಾಡಿದರು? ಬಾಂಗ್ಲಾದೇಶಕ್ಕೆ ಸ್ವಲ್ಪ ಭೂಮಿಯೇ ಬಿಟ್ಟುಕೊಟ್ರು. ಇವರು ಏನು ಮಾಡಿಕೊಟ್ಟಿದ್ದಾರೆ? ಬಾಂಬ್ ದಾಳಿಗಳು, ಕಾಂಗ್ರೆಸ್ ಸರ್ಕಾರ ಅದರ ಮೊದಲಿನ ಸರ್ಕಾರದಲ್ಲೆಲ್ಲ ಬೇಕಾದಷ್ಟು ದಾಳಿಗಳಾಗ್ತಾ ಇತ್ತು, ಭಯೋತ್ಪಾದನೆ ಇತ್ತು. ಇವರು ಬಂದ ಮೇಲೆ ಕಮ್ಮಿ ಆಗಿದೆ. ಪುಲ್ವಾಮಾ ದಾಳಿ ಹೇಗಾಯ್ತು ಸ್ವಾಮಿ? ಪುಲ್ವಾಮಾ ದಾಳಿಯಲ್ಲಿ ಅದರ ಹಿಂದೆ ರಕ್ಷಣೆ ಇಲಾಖೆಯ ಲೋಪ ಇದೆ, ಕೇಂದ್ರ ಸರ್ಕಾರದ ಲೋಪ ಇದೆ ಅಂತ ಹೇಳೋದು ಈಗಾಗಲೇ ರಾಜ್ಯಪಾಲರು, ಮಾಜಿ ರಾಜ್ಯಪಾಲರು ಹೇಳಿದ್ದಾರೆ. ಅಂದರೆ ಒಂದು ರೈತ ಸೈನಿಕರ ರಕ್ಷಣೆಗೆ ಕೂಡ ಗಮನ ಕೊಡದಂಥ ಸರ್ಕಾರ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಸರ್ಕಾರ. ಅದರಿಂದ ಅದು ಗೆಲ್ಲುವುದು ಬೇಡ, ಸೋಲ್ಬೇಕು ಅಂತ ಹೇಳುವಂಥದ್ದು ನಮ್ಮದು ಕಾಡಖಂಡಿತ ಒಂದು ವಿಚಾರ. ಮತ್ತು ಅವರಿಗೆ ಪಾಕಿಸ್ತಾನದ ಹೆಸರು ಹೇಳಿದ್ರೆ ಗೆಲ್ಲಲಿಕ್ಕೆ ಆಗುದಿಲ್ಲ. ಬಿಜೆಪಿ ಬಾಯಿ ತೆಗೆದ್ರೆ ಪಾಕಿಸ್ತಾನ ಬೇಕು, ಅವ್ರು ಬಾಯಿ ತೆಗೆದ್ರೆ ಹೇಳೋದು ಪಾಕಿಸ್ತಾನ, ಪಾಕಿಸ್ತಾನ, ಪಾಕಿಸ್ತಾನ ಅಂತೇಳಿ. ಆದ್ರಿಂದ ಅವರು ಪಾಕಿಸ್ತಾನದ ಜಪದಲ್ಲೇ ಕೂತ್ಕೊಳ್ಳಿ, ಖಂಡಿತ ಕೂಡ ನಮಗೆ ಭಾರತೀಯರಿಗೆ ಆ ಬಿ ಜೆ ಪಿಯವರು ಬೇಡ ಅಂತ ಹೇಳುವಂಥದ್ದು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಇನ್ನು ನಾವು ಇನ್ನೊಂದು ಅರ್ಥ ಮಾಡ್ಕೊಳ್ಳೋದು ಇಲ್ಲಿ ಕೊನೆಯದಾಗಿ, ಈ ಎಲ್ಲ ಕಾರಣಗಳನ್ನು ನಾವು ಮುಂದಿಟ್ಟು ಮತದಾನ ಕೇಳಲಿಕ್ಕೆ ಬರುವಾಗ ಈ ಕಮ್ಯುನಿಸ್ಟರು ಯಾಕೆ ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾರೆ ಹೇಳುವಂಥದ್ದು ಕೂಡ ಹೇಳ್ತಾರೆ. ನಾವು ಯಾರಿಗೂ ಬೆಂಬಲ ಕೊಡ್ತಾ ಇಲ್ಲ. ನಾವು ಬೆಂಬಲ ಕೊಡ್ತಾ ಇರೋದು ದೇಶಕ್ಕೆ, ರೈತರ ಪರವಾಗಿ, ರೈತರ ಗೆಲುವಿಗೆ, ಕಾರ್ಮಿಕರ ಗೆಲುವಿಗೆ, ದಲಿತರ ಗೆಲುವಿಗೆ, ಮಹಿಳೆಯರ ಗೆಲುವಿಗೆ ನಾವು ಬೆಂಬಲ ಕೊಡ್ತಾ ಇರೋದು. ಈ ಬಿ ಜೆ ಪಿಗೆ ಬೆಂಬಲ ಕೊಡೋದಂದ್ರೆ ನಾವು ಆತ್ಮಹತ್ಯೆ ಮಾಡಿದ ಹಾಗೆ. ಬಿ ಜೆ ಪಿಗೆ ಮಠ ಓಟ್ ಓಟು ಕೊಡೋದಂದ್ರೆ ಜನ ಆತ್ಮಹತ್ಯೆ ಮಾಡಿದಾಗ ಖಂಡಿತಕ್ಕೂ ಮತ್ತೆ ಅವರು ಎದ್ದು ಬರುವುದಿಲ್ಲ. ಆ ರೀತಿಯಲ್ಲಿ ಭಾರಿ ಅಪಾಯಕಾರಿಯಾದ ಸರ್ಕಾರ ಬಿ ಜೆ ಪಿ ಬರಬಾರದು. ಅದಕ್ಕೆ ಬೇಕಾಗಿ ಇಂಡಿಯಾ ಇದನ್ನು ಗೆಲ್ಲಿಸಬೇಕು ಅಂತ ಹೇಳೋ ರೀತಿಯಲ್ಲಿ ನಾವು ಈ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಖಂಡಿತ ಕೂಡ ಇದು ಬದಲಾವಣೆ ಆಗೇ ಆಗ್ತದೆ. ಬಿ ಜೆ ಪಿ ಈ ಸತಿ ಸೋತ್ ಸೋಲ್ತದೆ, ಬಿ ಜೆ ಬಿ ಜೆ ಪಿಯೇತರ ಸರ್ಕಾರ ಅಧಿಕಾರಕ್ಕೆ ಬರ್ತದೆ, ಇಂಡಿಯಾ ಅಧಿಕಾರ ಬರುವ ಎಲ್ಲ ಲಕ್ಷಣಗಳಿದೆ. ಆದ್ದರಿಂದ ಇಲ್ಲಿ ಕೂಡ ಇಂಡಿಯಾ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳುವ ಭರವಸೆ ನನಗಿದೆ. ಈ ನಿಟ್ಟಿನಲ್ಲಿ ಎಲ್ಲ ರೈತರು, ಕಾರ್ಮಿಕರು, ಮಹಿಳೆಯರು, ದಲಿತರು, ಅಹಿಂದವರು ಎಲ್ಲರೂ ಕೂಡ ಈ ರೀತಿ ಬೆಂಬಲ ಕೊಡಬೇಕು. ನಮ್ಮ ಸಂವಿಧಾನವನ್ನು ಉಳಿಸೋಣ, ನಮ್ಮ ಭಾರತವನ್ನು ಉಳಿಸೋಣ, ಅದಕ್ಕಾಗಿ ಬಿ ಜೆ ಪಿಯನ್ನು ಸೋಲಿಸೋಣ ಅಂತೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.